ತುಳಸಿಗೆ ನೀರನ್ನು ನೀಡುವುದು ಹೇಗೆ? ಈ 2 ದಿನ ತುಳಸಿಗೆ ನೀರನ್ನು ಹಾಕಲೆಬೇಡಿ. ಅದು ಯಾವುದು? tulasi ಪೂಜಿಸುವುದರಿಂದ ಆಗುವ ಪ್ರಯೋಜನಗಳು, ತುಳಸಿಯನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಒಳ್ಳೆಯದು, tulasi ಗಿಡದೊಂದಿಗೆ ಯಾವ ಗಿಡವನ್ನು ನೆಟ್ಟು ಪೂಜಿಸಬೇಕು, ಈ ಎಲ್ಲ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದಲ್ಲಿ tulasi ಸಸ್ಯವನ್ನು ದೈವಿ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಪ್ರತಿನಿತ್ಯ tulasi ಸಸ್ಯವನ್ನು ಪೂಜಿಸಲಾಗುತ್ತದೆ. ತುಳಸಿಯನ್ನು ಪೂಜಿಸುವ ಮುನ್ನ ಅದಕ್ಕೆ ನೀರನ್ನು ನೀಡಿ ನಂತರ ಪೂಜೆಯನ್ನು ಮಾಡುತ್ತೇವೆ. ತುಳಸಿಗೆ ವಿಧಿವಿಧಾನಗಳ ಪ್ರಕಾರ ನೀರನ್ನು ನೀಡುವುದು ಹೇಗೆ ಎನ್ನುವುದನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲಿಗೆ ತುಳಸಿಗೆ ನೀರನ್ನು ನೀಡುವ ವಿಧಾನ, ಎರಡನೆಯದು tulasi ಪೂಜೆ ವಿಧಾನ, ಮೂರನೆಯದು ತುಳಸಿಯನ್ನು ಬೆಳೆಸುವುದು ಹೇಗೆ, ನಾಲ್ಕನೆಯದು ತುಳಸಿಯನ್ನು ಮನೆಯ ಯಾವ ದಿಕ್ಕಿನಲ್ಲಿ ಇಡಬೇಕು. tulasi ಗಿಡವನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗಿದೆ. ತುಳಸಿಗೆ ಸಂಬಂಧಿಸಿದ ಕಥೆಯ ಪ್ರಕಾರ ಮೊದಲು ಇದು ವೃಂದ ಎಂಬ ಪವಿತ್ರ ಮಹಿಳೆಯಾಗಿದ್ದಳು. ನಂತರ ಭಗವಾನ್ ವಿಷ್ಣುವಿನ ಕೃಪೆಯಿಂದ tulasi ಎನ್ನುವ ಮರುನಾಮವನ್ನು ಪಡೆದು ಪೂಜನೀಯ ಎನಿಸಿಕೊಂಡಳು. ವಿವಿಧ ರೀತಿಯ tulasi ಸಸ್ಯಗಳು ಕಂಡುಬರುತ್ತವೆ. ಅದರಲ್ಲಿ ಶ್ರೀಕೃಷ್ಣ tulasi, ಲಕ್ಷ್ಮೀ tulasi, ರಾಮ tulasi, ಭೂ tulasi, ನೀಲ tulasi, ಬಿಳಿ tulasi, ರಕ್ತ tulasi, ವನ tulasi, ಜ್ಞಾನ tulasi ಇತ್ಯಾದಿ ಹಲವಾರು ತುಳಸಿಗಳಿವೆ. ಹಿಂದೂ ಧರ್ಮದ ಪ್ರತಿ ಮನೆಯ ಅಂಗಳದಲ್ಲೂ ನಾವು ಈ ಪವಿತ್ರ ಸಸ್ಯವನ್ನು ನೋಡಬಹುದು. ತುಳಸಿಯನ್ನು ನೆಟ್ಟು ಪೂಜಿಸುವುದರಿಂದ ಆ ಮನೆಯಲ್ಲಿನ ನಕಾರಾತ್ಮಕ ಕಂಪನಗಳೆಲ್ಲ ದೂರಾಗಿ ಧನಾತ್ಮಕ ಕಂಪನ ಹರಡಲು ಆರಂಭವಾಗುತ್ತದೆ. ಹಾಗೂ ಆ ಮನೆಯ ಸುಖ ಸಮೃದ್ಧಿ ಕೂಡ tulasi ಸಸ್ಯದ ಬೆಳವಣಿಗೆ ಮೇಲೆ ನಿಂತಿರುತ್ತದೆ. ತುಳಸಿಯನ್ನು ಪೂಜಿಸುವ ಮುನ್ನ ನಾವು ಅದಕ್ಕೆ ನೀರನ್ನು ನೀಡಿ ನಂತರ ಪೂಜೆಯನ್ನು ಮಾಡುತ್ತೇವೆ. ತುಳಸಿಗೆ ವಿಧಿವಿಧಾನಗಳ ಪ್ರಕಾರ ನೀರನ್ನು ನೀಡುವುದು ಹೇಗೆ? ಈ ದಿನಗಳಲ್ಲಿ ತುಳಸಿಗೆ ನೀರನ್ನು ನೀಡಬೇಡಿ. ಈ 2 ದಿನ ತುಳಸಿಗೆ ನೀರನ್ನು ನೀಡದಿರಿ. ಭಾನುವಾರ ಮತ್ತು ಏಕಾದಶಿಯಂದು tulasi ಮಹಾರಾಣಿ ಠಾಕೂರ್ಜಿಗಾಗಿ ಉಪವಾಸವನ್ನು ಆಚರಿಸುತ್ತಾರೆ. ಅವಳು ಈ 2 ದಿನ ಮಾತ್ರ ವಿಶ್ರಾಂತಿ ತೆಗೆದುಕೊಳ್ಳುತ್ತಾಳೆ ಮತ್ತು ನಿದ್ರೆಗೆ ಜಾರುತ್ತಾಳೆ. ಭಾನುವಾರ ಮತ್ತು ಏಕಾದಶಿಯಂದು ತುಳಸಿಯಲ್ಲಿ ನೀರು ಕೊಟ್ಟರೆ ಲಕ್ಷ್ಮೀ ದೇವಿಯು ಕೋಪಗೊಳ್ಳುತ್ತಾಳೆ ಎನ್ನುವ ನಂಬಿಕೆಯೂ ಇದೆ. ಈ ಕಾರಣದಿಂದ ಭಾನುವಾರ ಮತ್ತು ಏಕಾದಶಿಯಂದು ತುಳಸಿಗೆ ನೀರನ್ನು ನೀಡಬಾರದು.
ಎರಡನೆಯದು, ನೀರನ್ನು ನೀಡುವ ವಿಧಾನ. ಭಾನುವಾರದ ದಿನವನ್ನು ಮತ್ತು ಏಕಾದಶಿ ದಿನವನ್ನು ಹೊರತುಪಡಿಸಿ ಪ್ರತಿದಿನ ತುಳಸಿಯ ಬೇರುಗಳಿಗೆ ಸೂಕ್ತ ಪ್ರಮಾಣದ ನೀರನ್ನು ಅರ್ಪಿಸಬೇಕು. ಅಂದರೆ ಅತಿ ಕಡಿಮೆಯಾಗಿಯೂ ಅಲ್ಲ, ಅತಿ ಹೆಚ್ಚಾಗಿಯೂ ಅಲ್ಲ, ಸಮಾನ ಪ್ರಮಾಣದಲ್ಲಿ ತುಳಸಿಗೆ ನೀರನ್ನು ಅರ್ಪಿಸುವುದು ಬಹಳ ಮುಖ್ಯ. ತುಳಸಿಗೆ ಹೆಚ್ಚು ನೀರನ್ನು ನೀಡುವುದರಿಂದ ತುಳಸಿಯ ಬೇರು ಕೊಳೆಯಬಹುದು ಮತ್ತು ಅತಿ ಕಡಿಮೆ ನೀರನ್ನು ನೀಡಿದಾಗ ತುಳಸಿಗೆ ನೀರು ಸಾಲದೆ ಒಣಗಿ ಹೋಗಬಹುದು. ಮೂರನೆಯದು, ತುಳಸಿ ಪೂಜೆ. ಪ್ರತಿ ವರ್ಷ ದೀಪಾವಳಿಯ ಜೊತೆಗೂಡಿ ಬರುವ ಆಚರಿಸಲಾಗುವ ಹಬ್ಬ ಇದು. ಇದನ್ನಾಚರಿಸುವ ಉದ್ದೇಶ ವಿಷ್ಣು ಹಾಗೂ ತುಳಸಿಯ ಮದುವೆಯ ಆಚರಣೆಯಂತೆ. ಚಂದ್ರಮಾನ ಕಾರ್ತಿಕ ಮಾಸ ಶುಕ್ಲ ಪಕ್ಷದ 12ನೇ ದಿನ ಅಂದರೆ ದ್ವಾದಶಿಯಂದು ಈ ಹಬ್ಬವನ್ನು ಉತ್ಥಾನ ದ್ವಾದಶಿ ಎಂದು ಆಚರಿಸಲಾಗುತ್ತದೆ. ತುಳಸಿ ಗಿಡದೊಂದಿಗೆ ಬೆಟ್ಟದ ನಲ್ಲಿಕಾಯಿ ಗಿಡವನ್ನು ನೆಟ್ಟು ಪೂಜಿಸುವ ರೂಢಿ ಇದೆ. ದೀಪಗಳಿಂದ ಬೃಂದಾವನವನ್ನು ಅಲಂಕರಿಸಲಾಗುತ್ತದೆ. ಈ ದಿನದಂದು ತುಳಸಿ ಕಟ್ಟೆಯನ್ನು ರಂಗೋಲಿ, ಹೂವು ಹಾಗೂ ಮಾವಿನ ಎಲೆಗಳಿಂದ ಅಲಂಕರಿಸಿ ಕೃಷ್ಣನ ಮೂರ್ತಿ ಇರಿಸಿ ಪೂಜಿಸಲಾಗುತ್ತದೆ. ದೀಪಾವಳಿಯಂತೆ ಈ ದಿನವೂ ಕೂಡ ಪಟಾಕಿಯ ಮಹಾಪೂರವೇ ಜರುಗುತ್ತದೆ. ನಾಲ್ಕನೆಯದು, ತುಳಸಿಗೆ ನೀರನ್ನು ನೀಡುವಾಗ ಪಠಿಸಬೇಕಾದ ಮಂತ್ರ. ಮಹಾಪ್ರಸಾದ್ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಅಧಿಕ ವ್ಯಾಧಿ ಹರನಿತ್ಯಂ ತುಳಸೀತ್ವ ನಮೋಸ್ತುತೆ. ಐದನೆಯದು, ತುಳಸಿ ಎಲೆಗಳನ್ನು ಕೀಳುವಾಗ ಪಠಿಸಬೇಕಾದ ಮಂತ್ರ. ಭಗವಾನ್ ವಿಷ್ಣುವಿನ ಆರಾಧನೆಯಲ್ಲಿ ತುಳಸಿ ದಳವನ್ನು ಅರ್ಪಿಸುವುದು ಅಗತ್ಯವಾದ್ದರಿಂದ ತುಳಸಿ ಎಲೆಗಳನ್ನು ಕೀಳುವಾಗ ಓಂ ಸುಭದ್ರಾಯ ನಮಃ, ಮಾತಸ್ತುಳಸಿ ಗೋವಿಂದ ಹೃದಯಾನಂದಕಾರಿಣಿ ನಾರಾಯಣಸ್ಯ ಪೂಜ್ಯಾರ್ಥ ಚಿನೋಮಿ ತ್ವ ನಮೋಸ್ತುತೆ ಮಂತ್ರವನ್ನು ಪಠಿಸಿ. ಇದರಿಂದ ಪೂಜೆಯಿಂದ ದುಪ್ಪಟ್ಟು ಲಾಭ ದೊರೆಯುತ್ತದೆ. ಮತ್ತು ತುಳಸಿಗೆ ನೀರನ್ನು ಅರ್ಪಿಸುವಾಗ ಈ ಮೇಲಿನ ಮಂತ್ರಗಳನ್ನು ಪಠಿಸಬೇಕು. ಇದರಿಂದ ತುಳಸಿ ಮಾತೆಯು ನೀವು ಅರ್ಪಿಸಿದ ನೀರನ್ನು ಸ್ವೀಕರಿಸುತ್ತಾಳೆ ಮತ್ತು ತುಳಸಿಗೆ ನೀರೆರೆದ ಫಲವನ್ನು ನೀಡುತ್ತಾಳೆ. ಆರನೆಯದಾಗಿ, ತುಳಸಿ ಗಿಡವನ್ನು ಮನೆಯ ಯಾವ ದಿಕ್ಕಿನಲ್ಲಿ ಇಡಬೇಕು? ತುಳಸಿ ಗಿಡವನ್ನು ಮನೆಯ ಪೂರ್ವ ದಿಕ್ಕಿನಲ್ಲಿ ಇಡಬೇಕು. ಇಲ್ಲದಿದ್ದರೆ ಉತ್ತರ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಇಡಬಹುದು. ಆದರೆ ಯಾವುದೇ ಸಂದರ್ಭದಲ್ಲೂ ತುಳಸಿ ಗಿಡವನ್ನು ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು.